ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೀಡಿಂಗ್ ಏನಪ್ಪಾ ಅಂದ್ರೆ, ನಮ್ಮ ಜೀವನದಲ್ಲಿ ಅನಿರೀಕ್ಷಿತ ಬದಲಾವಣೆಗಳು ಏನಿದಾವೆ ಅಂದ್ರೆ, ಇವಾಗ ಈ ಟೈಮಲ್ಲಿ ನಮಗೆ ಅನಿರೀಕ್ಷಿತ, ನಮ್ಮ ಜೀವನದಲ್ಲಿ ಅನಿರೀಕ್ಷಿತ ಬದಲಾವಣೆಗಳು ಏನಿದಾವೆ ಅನ್ನೋದನ್ನ ನೋಡೋಣ. ಅಂದ್ರೆ ಇವತ್ತು ನಾನು ಒರಕಲ್ ಕಾರ್ಡಿಂದನೂ ಸಹಿತ ಮೆಸೇಜ್ ತಗೋತೀನಿ, ಮತ್ತೆ ಟ್ಯಾರೋ ರೀಡಿಂಗ್ ಸಹಿತ ತಗೋತೀನಿ, ಮತ್ತೆ ಟೀಲೀಫ್ ಮೆಸೇಜು ಸಹಿತ ತಗೋತೀನಿ. ನೆಕ್ಸ್ಟ್ ಸೆಲ್ಫ್ ಅಂದ್ರೆ ನಮ್ಮನ್ನ ನಾವು ಯಾವ ತರ ಪ್ರೊಟೆಕ್ಟ್ ಮಾಡ್ಕೋಬೇಕು, ಯಾವ ತರ ಇಟ್ಕೋಬೇಕು ಅನ್ನೋದಕ್ಕೆ ಅದರಿಂದನೂ ಸಹಿತ ನಿಮಗೆ ಮೆಸೇಜ್ ತೆಗಿತೀನಿ. ಇದು ಜನರಲ್ ರೀಡಿಂಗ್ ಆಗಿತ್ತು, ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಯಾರಿಗೆಲ್ಲ ರೆಸೊನೇಟ್ ಆಗುತ್ತೋ ಅವ್ರು ಮಾತ್ರ ತೆಗೆದುಕೊಳ್ಳಿ. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬರ್ ಆಗಿದ್ದೀರಾ, ನಿಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಕೃತಜ್ಞತೆ ತಿಳಿಸ್ತಾ ಇದ್ದೀನಿ. Thank you, thank you, thank you so much. ಇದೇ ತರ ನನ್ನ ವಿಡಿಯೋನ ಸಪೋರ್ಟ್ ಮಾಡಿ. ನಾನು ಇನ್ನೂ ಹೆಚ್ಚು ವಿಷಯಗಳನ್ನು, ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತೆ ನಿಮಗೆ ಯೂನಿವರ್ಸಿಂದ ಯಾವೆಲ್ಲ ನಿಮಗೆ ಸಂಬಂಧಪಟ್ಟ ವಿಷಯಗಳು ಇದರಿಂದ ಸಿಗ್ತವೆ ಅನ್ನೋದನ್ನ ನೋಡೋಣ. ಇವತ್ತಿನ ರೀಡಿಂಗ್ ಅನಿರೀಕ್ಷಿತವಾಗಿ ನಮ್ಮ ಜೀವನದಲ್ಲಿ ಯಾವೆಲ್ಲ ಬದಲಾವಣೆಗಳಿದಾವೆ, ಏನ್ ಬದಲಾವಣೆ ತರ್ತಾ ಇದೆ ಅನ್ನೋದನ್ನ ಇವತ್ತಿನ ರೀಡಿಂಗ್ ಅಲ್ಲಿ ನೋಡೋಣ. Okay, thank you universe, thank you so much. ನಾನು ನನ್ನ ಹೈಯರ್ ಡೈಮಂಡ್ ಮಾಸ್ಟರ್ಸ್ನ ಇನ್ವೈಟ್ ಮಾಡ್ತಾ ಇದ್ದೀನಿ. ಅವ್ರು ಏನ್ ಮೆಸೇಜ್ ನಿಮಗೆ ಕೊಡ್ತಾರೆ ಅನ್ನೋದನ್ನ ನಿಮಗೆ ನಾನು ಹೇಳ್ತಾ ಹೋಗ್ತೀನಿ. Okay, thank you, thank you so much. Thank you universe, thank you so much. ಇದರಿಂದ ಎರಡು ಕಾರ್ಡ್ ತೆಗಿತೀನಿ. Okay, thank you, thank you so much. Thank you, thank you so much. Tarot ರೀಡಿಂದ ನಾನು ಐದು ಕಾರ್ಡ್ ತೆಗಿತೀನಿ. ಇದರಿಂದ ಯಾವೆಲ್ಲ ಮೆಸೇಜಸ್ ನಿಮಗೆ ಸಿಗ್ತವೆ ಅನ್ನೋದನ್ನ ನೋಡೋಣ. Thank you universe, thank you, thank you so much. Thank you masters, thank you gods, thank you so much. ನಾವು ವ್ಯೂವರ್ಸಿಗೆ ಯಾವೆಲ್ಲ ಬದಲಾವಣೆಗಳನ್ನು ಅವರ ಜೀವನದಲ್ಲಿ ಯಾವೆಲ್ಲ ಬದಲಾವಣೆಗಳನ್ನು ಆಗ್ತವೆ ಅವರ ಜೀವನದಲ್ಲಿ ಅನ್ನೋದನ್ನ ನೋಡೋಣ. Thank you, thank you universe, thank you masters.
ಓಕೆ, ಮತ್ತೆ ಟೀಲಿಪಿಂದನೂ ಸಹಿತ ಎರಡು ಕಾರ್ಡ್ ತೆಗಿತೀನಿ. ಅದರಿಂದ ನಿಮಗೆ ಯಾವ ವಿಷಯ, ನಿಮಗೆ ಏನು ಹೇಳಲು ಇಷ್ಟಪಡ್ತಾ ಇದ್ದಾರೆ ಅವರು, ಯಾವೆಲ್ಲ ಜೀವನದಲ್ಲಿ ಬದಲಾವಣೆಗಳನ್ನು ನೋಡ್ತೀವಿ ಅನ್ನೋದನ್ನು ನೋಡೋಣ. ಐದು ಕಾರ್ಡ್ ತೆಗಿತೀನಿ. Okay, thank you, thank you so much. ನಿಮ್ಮ ಸೆಲ್ಫ್ ಕಾನ್ಫಿಡೆಂಟ್ ಅಂದರೆ ನಿಮ್ಮನ್ನು ನೀವು ಯಾವ ಥರ ಇಟ್ಕೋಬೇಕು, ಹೇಗೆ ನೀವು ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೋಬೇಕು ಅನ್ನೋದಕ್ಕೆ ಇದರಿಂದ ಎರಡು ಕಾರ್ಡ್ ತೆಗಿತೀನಿ. Thank you. ಇಲ್ಲಿ ಫೈವ್ ಆಫ್ ವಾಂಡ್ಸ್ ಮತ್ತು Five of Cups, the Empress, the Sun, Nine of Cups. ಇಲ್ಲಿ ನಿಮಗೆ ಯಾವ ಥರ ಕಾರ್ಡ್ ಬಂದಿದೆ ಅಂದರೆ, ಯೂನಿವರ್ಸ್ ನಿಮಗೆ ತುಂಬಾನೇ ಸ್ಟ್ರಾಂಗ್ ಆಗಿ ಹೇಳ್ತಾ ಇದ್ದಾರೆ. ಯಾವ ಥರ ಅಂತ ಹೇಳಿದ್ರೆ, ನನಗೆ ಯಾವ ಥರ ಫೀಲ್ ಆಗ್ತಾ ಇದೆ ಅಂದ್ರೆ, ಒಂದು ದೊಡ್ಡ ಬ್ರಿಡ್ಜ್, ಬ್ರಿಡ್ಜ್ ಪಕ್ಕ ಬೆಟ್ಟಗಳು, ಆ ಬೆಟ್ಟಗಳ ಮಧ್ಯೆ ಒಬ್ಬ ಮನುಷ್ಯ, ಆ ಕಡೆ ಗಿಡ ಮರಗಳು, ಮತ್ತೆ ತಳಗಡೆ ನೀರ್ ಹರಿಯುವಂತಹ ಪ್ಲೇಸ್. ಅಂದ್ರೆ ಇಲ್ಲಿ ಏನಪ್ಪಾ ಅಂದ್ರೆ, ನಮ್ಮ ಟೈಮು ನಮಗೆ ಯಾವ ತರ ಹೀಲ್ ಮಾಡ್ತಾ ಇದೆ, ನಮ್ಮ ಬಾಡಿನಾಗ್ಲಿ ನಮ್ಮ ಮನಸ್ಸನ್ನಾಗ್ಲಿ ನಮ್ಮ ಯಾವ ತರ ಹೀಲ್ ಮಾಡ್ತಾ ಇದೆ ಅಂದ್ರೆ, ನಾವು ಏನು ನಮ್ಮ ಮನಸ್ಸನ್ನ ನಾವು ಯಾವ ತರ ನೆಗೆಟಿವ್ ಆಗಿ ತುಂಬಿಕೊಂಡಿದ್ವಿ, ಅದನ್ನ ನಮಗೆ ಹೀಲ್ ಮಾಡಕ್ಕೆ ಯೂನಿವರ್ಸ್ ನಿಮ್ಮ ಜೊತೆ ನಿಂತಿದ್ದಾರೆ ಅಂತ ಹೇಳಿ. ಯಾಕೆಂದ್ರೆ ನನಗೀಗ ನನಗೆ ಇಂಟ್ಯೂಷನ್ ಹೇಗ್ ಬರ್ತಾ ಇದೆ ಅಂದ್ರೆ, ಒಬ್ಬ ಮನುಷ್ಯ ಈಗ ನಾವು ಒಂದ್ ಏನೇ ಒಂದು ಪಡ್ಕೋಬೇಕಂದ್ರು, ಈಗ ನಮ್ಮ ಜೀವನದಲ್ಲಿ ಬದಲಾವಣೆಗಳು ಬರ್ತಾ ಇದಾವೆ ಅಂತಂದ್ರೆ, ಅನಿರೀಕ್ಷಿತ ಬದಲಾವಣೆಗಳು ಸುಮ್ನೆ ಬರಲ್ಲ. ಯಾಕಂದ್ರೆ ಮೊದ್ಲು ನಮ್ಮನ್ನ ಹೀಲ್ ಮಾಡಿ ನಮ್ಮನ್ನ ಪ್ರೊಟೆಕ್ಟ್ ಮಾಡ್ಕೋಬೇಕು. ನಮ್ಮನ್ನ ನಾವು ಚೇಂಜ್ ಮಾಡ್ಕೊಂಡ್ರೆ ನಮ್ಮ ಜೀವನದಲ್ಲಿ ಅನಿರೀಕ್ಷಿತವಾಗಿ ನಾವು ಎಲ್ಲವನ್ನು ಪಡ್ಕೋಬಹುದು. ಈಗ ಆ ತರ ಇದು ಸಿಚುವೇಶನ್ ಬಂದಾಗ ಮೊದಲು ನಮ್ಮನ್ನ ಹೀಲ್ ಮಾಡ್ಬೇಕು. ಅಂದ್ರೆ ಈಗ ನನಗೆ ಇಂಟ್ಯೂಷನ್ ಮುಖಾಂತರ ಏನ ಬರ್ತಾ ಇದೆ ಅಂದ್ರೆ, ಒಂದು ಬ್ರಿಡ್ಜು, ಬ್ರಿಡ್ಜಿನ ಪಕ್ಕ ಗಿಡ ಮರ, ಅದ್ರ ಪಕ್ಕ ಬೆಟ್ಟ ಗುಡ್ಡ. ಅಂದ್ರೆ ನಮ್ಮ ಎಲ್ಲ ಕಷ್ಟಗಳಿದಾವೆ. ಆ ಬೆಟ್ಟ ಗುಡ್ಡ ಹೆಂಗ್ ಕಾಣ್ತಾ ಇದೆಯಲ್ಲ, ನಮ್ಮ ಕಷ್ಟ ನಾವು ದೊಡ್ಡದು ಅನ್ಕೊಂಡಿರ್ತೀವಿ. ನಮ್ಮ ಜೀವನದಲ್ಲಿ ಈ ಕಷ್ಟ, ಇದರಿಂದ ನಾವು ಹೇಗಪ್ಪ ಪಾರಾಗ್ಬೇಕು ಅಂತ ಹೇಳ್ತಿರ್ತೀವಿ. ನಮಗೆ ನದಿ ಇದೆ, ನದಿ ಮೇಲೆ ಬ್ರಿಡ್ಜ್ ಇದೆ, ಬ್ರಿಡ್ಜಿನ ಮೇಲೆ ನಾವು ನಿಂತಿರ್ತೀವಿ. ಅಂದ್ರೆ ತಳಗ ಎಮೋಷನ್, ನಮ್ಮನ್ನು ನಾವು ಎಮೋಷನಲಿ ಫ್ಲೋ ಮಾಡ್ತಾ ಇರ್ತೀವಿ. ಅದು ನಮ್ಮ ದುಃಖನ ನಾವೇ ಒಂಥರ ಏನು ಜೀವನದಲ್ಲಿ ಸಾಧಿಸಲು ಸಾಧ್ಯನೇ ಇಲ್ಲ ಅಂತ ಹೇಳಿ ನಾವು ತಿಳ್ಕೊಂಡಿರ್ತೀವಿ. ಮೊದಲನೇದಾಗಿ ನಮ್ಮನ್ನ ನಾವು ಹೀಲ್ ಮಾಡ್ಕೊಂಡು, ನಮ್ಮನ್ನ ನಾವು ಪ್ರೊಟೆಕ್ಟ್ ಮಾಡ್ಕೊಂಡು, ನಮ್ಮನ್ನ ನಾವು ಎಲ್ಲದ್ರಿಂದನೂ ಹೀಲ್ ಮಾಡ್ಕೊಳ್ಳೋದು ಎಲ್ಲ ಪ್ರತಿಯೊಂದು. ಈಗ ನಾವು ಒಂದ್ ಕೆಲಸ ಸಿಕ್ಕಿಲ್ಲ ಅಂದ್ರೆ ದೇವ್ರನ್ನ ನಾವು ಎಷ್ಟೋ ಪೂಜೆ ಮಾಡ್ತೀವಿ. ಆ ಪೂಜೆ ಮಾಡೋದ್ರಿಂದ ಏನು ಉಪಯೋಗ ಆಗ್ಲಿಲ್ಲ, ನಾನು ಅಲ್ಲಿ ಹೋಗಿದ್ದೆ, ನನಗೆ ಅದು ಸರಿ ಆಗ್ಲೇ ಇಲ್ಲ, ಈ ತರ ಫೀಲ್ ಮಾಡ್ಕೊಂಡು ಒಬ್ಬರೇ ಒಂಟಿತನದಿಂದ ನಿಂತಿರ್ತೀವಿ. ಆ ಟೈಮಲ್ಲಿ ನಮಗೆ ಪ್ರಕೃತಿ ಮಾತೆ ಅಂದ್ರೆ ಅಲ್ಲಿ ಗಿಡ ಮರಗಳು ಅಂತ ಹೇಳಿದ್ನಲ್ಲ, ಪ್ರಕೃತಿ ಮಾತೆ ನಿಮ್ಮ ಜೀವನದಲ್ಲಿ ಎಲ್ಲಾ ಗ್ರೋತ್ಗಳನ್ನ ಅಂದ್ರೆ ನಿಮ್ಮ ಸಕ್ಸಸ್ಗಳನ್ನ ಕೊಡಲು ಬಯಸ್ತಾ ಇದೆ. ಬಟ್ ನೀವು ಅದ್ ನೋಡ್ತಾ ಇಲ್ಲ, ನೀವು ಬೆಟ್ಟ ಗುಡ್ಡ ಕಡೆ ಅಲ್ಲೇ ನೋಡ್ತಾ ಇರ್ತೀರ. ಏನ್ ಅದ್ನ ಬೆಟ್ಟ ಗುಡ್ಡ ಅಂದ್ರೆ ನಮ್ಮ ಜೀವನದಲ್ಲಿ ಕಷ್ಟಗಳು, ನಮ್ಮ ಕಷ್ಟಗಳನ್ನೇ ನಾವು ಫಾಲೋ ಮಾಡ್ತಿರ್ತೀವಿ. ಫಾಲೋ ಮಾಡ್ತಾ ಇರುವಾಗ ನಮ್ಮ ಜೊತೆ ನಮಗೆ ಎಮೋಷನಲ್ಲು ನಮ್ಮ ಜೊತೆ ಅಂದ್ರೆ ನಮ್ಮ ದುಃಖ, ನಮ್ಮ ಕಷ್ಟ, ನಮ್ಮ ಜೀವನದಲ್ಲಿ ಎಲ್ಲರಿಗೂ ಕಷ್ಟ ಇರುತ್ತಲ್ಲ, ಆ ಕಷ್ಟನೇ ನಾವು ಇದು ಮಾಡ್ತಾ ಹೋಗ್ತೀವಿ. ಅಲ್ಲಿ ನಾವು ಕಷ್ಟ ಅಂತ ಅನ್ಕೊಂಡಾಗ ನಾವು ಬ್ಯಾಲೆನ್ಸ್ ಮಾಡಕ್ ಆಗಲ್ಲ, ಎಮೋಷನ್ಸ್ ನ ಬ್ಯಾಲೆನ್ಸ್ ಮಾಡಕ್ ಆಗೋದಿಲ್ಲ. ಆವಾಗ ನಾವು ಕುಗ್ಗಿ ಹೋಗಿರ್ತೀವಿ. ಆ ಟೈಮಲ್ಲಿ ಎಲ್ಲದನ್ನೂ ನಾವು ಕೊಡ್ತೀವಿ ಅಂತ ಹೇಳಿ ನಿಮ್ಮ ಜೊತೆ ಪ್ರಕೃತಿ ಮಾತೆ ಅಂದ್ರೆ ಪಕ್ಕದಲ್ಲೇ ಇರ್ತಾರೆ ನಾವು, ಬಟ್ ಅದ್ನ ಯಾವ್ದನ್ನು ಪಕ್ಕದಲ್ಲೇ ಇರುತ್ತೆ. ನಮ್ ಸಕ್ಸಸ್ ಅನ್ನೋದು ಬೇರೆ ದೂರ ಇರೋದಿಲ್ಲ, ನಮ್ ಜೊತೆಗೆ ಇರ್ತೈತಿ, ಬಟ್ ಅದನ್ನ ನಾವು ನೋಡೋದಿಲ್ಲ. ಆ ತರ ಫೀಲ್ ಆಗ್ತಾ ಇದೆ ಇವತ್ತು. ಯಾಕಂದ್ರೆ ಅನಿರೀಕ್ಷಿತ ಬದಲಾವಣೆ ಅಂದ್ರೆ ನಮ್ ಜೀವನದಲ್ಲಿ ಮೊದ್ಲು ನಮ್ಮನ್ನ ನಾವು ಹೀಲ್ ಮಾಡ್ಕೋಬೇಕು ಅನ್ನೋದು. ನೆಗೆಟಿವ್ ಆಗಿರ್ತೀವಿ, ಅದನ್ನ ಪಾಸಿಟಿವ್ ಆಗಿ ನಾವು ಥಿಂಕಿಂಗ್ ಮಾಡ್ತಾ ಹೋದ್ವಿ ಅಂದ್ರೆ ನಮ್ಮ ಜೀವನ ಇನ್ನೂ ಚೆನ್ನಾಗಿರುತ್ತೆ ಅನ್ನೋದನ್ನ ಇಲ್ಲಿ ನನ್ನ ಇಂಟ್ಯೂಷನ್ ಮುಖಾಂತರ ತಿಳಿಸ್ತಾ ಇದೆ. ಆಮೇಲೆ five of wands. Five of wands ಅಂದ್ರೆ ನೀವು ಏನ್ ಮಾಡ್ತಾ ಇದೀರ ಅಂದ್ರೆ ನಿಮ್ಮ ಮನಸ್ಸುಗಳನ್ನ, ನಿಮ್ಮ ಮಾತುಕತೆಗಳನ್ನ ನಿಮ್ಮ ಬೇರೆಯವ್ರ ಹತ್ರ ನಿಮ್ದು ಕಷ್ಟ ಐತಿ ಅಂತ ಹೋಗೋದು, ಅವ್ರ ಹತ್ರ ಒಂಥರ ಹೇಳೋದು, ಇವ್ರ ಹತ್ರ ಒಂಥರ ಹೇಳೋದು. ನಿಮ್ಮ ಅಲ್ಲಿ ಏನಾಗುತ್ತೆ ಅಂದ್ರೆ ನಾನು ಇಲ್ಲಿ ಹೇಳಿದಂಗೆ ಮೊದ್ಲು ನಮ್ಮನ್ನ ನಾವು ಹೀಲ್ ಮಾಡ್ಕೋಬೇಕು. ಅದೇ ತರ ಈಗ ಏನಾಗುತ್ತೆ ಅಂದ್ರೆ ನಮ್ ಕಷ್ಟ ಐತಿ ಅಂತ ಹೇಳಿ ಆ ಫ್ರೆಂಡ್ಸ್ ಹತ್ರ ಹೋಗಿ ಹೇಳಿದೆ ಅಥವಾ ಅವ್ರ ಹತ್ರ ಹೋಗಿ ಹೇಳಿದೆ. ಈಗ ಯಾರೋ ನಾವು ಖಾಲಿ ಕುಂತಿರ್ತೀವಿ, ಅವ್ರ ಹತ್ರನೂ ಹೇಳ್ಕೊಂಡೆ. ಈಗ ಏನಾಗುತ್ತೆ ಅಂದ್ರೆ ಅದು ಹೇಳ್ತಾ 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 ಒಬ್ಬೊಬ್ರ ಹತ್ರ ಹೇಳ್ತಾ ಅದು ನೆಗೆಟಿವ್ ಥಿಂಕಿಂಗ್ ಆಗಿ ನೆಗೆಟಿವ್ ಆಗಿ ಹೋಗ್ತಾ ಹೋಗುತ್ತೆ. ಇಲ್ಲಿ ನಿಮಗೆ ಪ್ರಕೃತಿ ಮಾತೆ ಅಂತ ನಾ ಹೇಳಿದೆ. ಇಲ್ಲಿ ಪ್ರಕೃತಿ ಮಾತೆ ಇಲ್ಲಿ ನಿಮಗೆಲ್ಲಾನು ಕೊಡಕ್ ರೆಡಿ ಇದ್ದಾರೆ, ಮೇಲಿದ್ದಾರೆ ಅವರು, ಮೇಲೆ ಎತ್ತಿದ್ದಾರೆ. ಅಂದ್ರೆ ನಾನು ನಿಮ್ ಜೊತೆ ಇದ್ದೀನಿ, ಬಟ್ ನೀವು ಅದನ್ನ ತಗೊಳಕ್ಕೆ ರೆಡಿ ಆಗಿರ್ರಿ. ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡ್ಬೇಡ್ರಿ. ಅಂದ್ರೆ ನೀವು ಧೈರ್ಯವಾಗಿ ಮುಂದೆ ಹೋಗಿ, ನೀವು ಮನಸ್ಸನ್ನ ಖುಷಿಯಿಂದ ಇಟ್ಕೊಳ್ಳಿ, ನಿಮ್ಮ ಮನಸ್ಸನ್ನ ಸ್ವಚ್ಛವಾಗಿ ಇಟ್ಕೊಳ್ಳಿ. ನಾವು ನಿಮ್ ಜೊತೆಗಿರ್ತೀವಿ, ಆಮೇಲೆ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ, ಎಷ್ಟೇ ಕಷ್ಟ ಬಂದ್ರು ಸಹಿತ ನಾವು ನಿಮ್ ಜೊತೆ ಇರ್ತೀವಿ ಅನ್ನೋದನ್ನ ಅಲ್ಲಿ ಧೈರ್ಯ ಧೈರ್ಯ ಹೇಳ್ತಾ ಇದ್ದಾರೆ. ಬಟ್ ನೀವ್ ಅದನ್ನ ಏನ್ ಮಾಡ್ತಾ ಇದಾರೆ, ಮೇಲ್ ನೋಡ್ತಾ ಇದಾರೆ. ಇಲ್ಲಿ ನೋಡ್ರಿ, ಇಲ್ಲಿ ಮೇಲ್ ನೋಡ್ತಾ ಇದಾರೆ. ಅಂದ್ರೆ ಮೇಲ್ ನೋಡ್ತಾ ಇದ್ದೀರಾ ಅನ್ನೋ ಕಾರಣ ಏನಪ್ಪಾ ಅಂದ್ರೆ ನಿಮ್ಮನ್ನ ನೀವು ಬೇರೆಯವರ ಹತ್ರ ಬೇರೆಯವರ ಜೊತೆ ಮಾತಾಡ್ತಾ ಮಾತಾಡ್ತಾ ನಿಮ್ಮನ್ನ ನೀವು ಫುಲ್ ನೆಗೆಟಿವ್ ಆಗಿ ಥಿಂಕ್ ಮಾಡುವಂತಹ ನೆಗೆಟಿವ್ ತುಂಬಿಕೊಂಡಿದ್ದೀರಾ, ಫುಲ್ ನೆಗೆಟಿವ್ ತುಂಬಿಕೊಂಡಿದ್ದೀರಾ. ನಿಮ್ಮನ್ನ ನೀವೇ ಕಾನ್ಫಿಡೆಂಟ್ ಇಲ್ದಂಗ್ ಮಾಡ್ಕೊಂಡಿದ್ದೀರಾ, ನಿಮ್ಮನ್ನ ನೀವೇ ಟೆನ್ಷನ್ಗೆ ದೂಡ್ಕೊಂಡಿದ್ದೀರಾ, ನಿಮ್ಮನ್ನ ನೀವೇ ಒಂಥರ ಯಾವ ತರ ನಮ್ಮಿಂದ ಏನು ಆಗೋದೇ ಇಲ್ಲ ಅನ್ನೋ ಇದ್ರಲ್ಲಿ ನೀವಿದ್ದೀರಾ. ಅಂದ್ರೆ ಇದ್ ಯಾವ ಕೆಲಸ ಅಂತ ಹೇಳಕ್ಕಾಗಲ್ಲ, ಎಲ್ಲಾ ಕೆಲ್ಸದಲ್ಲೂ ಇದು ಫೈರ್ ಎನರ್ಜಿ ಇರುತ್ತೆ ನಿಮ್ಮಲ್ಲಿ ಜಾಸ್ತಿ ಇದು ಇದೆ. ಈ ಕೆಲಸ ಮಾಡ್ಬೇಕು ಅನ್ನೋ ಹಠನೂ ಇದೆ, ಕ್ರಿಯೇಟಿವ್ ಇದೆ, ಸ್ಟ್ರಾಂಗ್ ಆಗಿದ್ದೀರಾ, ಎಲ್ಲ ಇದೆ. ಬಟ್ ಏನಪ್ಪಾ, ಇವಾಗ ನಮ್ಮ ಸ್ಥಿತಿ ಏನಾಗಿರುತ್ತೆ ಅಂದ್ರೆ, ಕಷ್ಟ ಅಂತ ಒಂದು ಬಂತು ಅಂದ್ರೆ ಎಮೋಷನ್ಸ್ ಅಲ್ಲಿ ನಾವು ಅದ್ರಲ್ಲೇ ಮುಳುಗಿ ಹೋಗಿರ್ತೀವಿ. ಅದರಿಂದ ಹೊರ ಬರೋಕೆ ನಾವು ಟ್ರೈನೇ ಮಾಡಲ್ಲ. ಯಾಕಂದ್ರೆ ಈಗ ನನ್ಗೆ ದುಡ್ಡಿನ ಸಮಸ್ಯೆ ಆಗಿರ್ಬೋದು, ಅಥವಾ ರಿಲೇಶನ್ಶಿಪ್ ಅಲ್ಲಿ ಸಮಸ್ಯೆ ಆಗಿರ್ಬೋದು, ಅಥವಾ ನಮಗೆ ಯಾವುದೇ ಒಂಥರ ಕಿರಿಕಿರಿ ಇರಬಹುದು. ಆ ಕಿರಿಕಿರಿಗಳಲ್ಲೇ ನಾವು ಮುಳುಗಿ ಹೋಗಿರ್ತೀವಿ. ಆ ಟೈಮಲ್ಲಿ ಇಲ್ಲಿ ಸಹಿತ ನೋಡಿ, ಇಲ್ಲಿ ಫೈವ್ ಆಫ್ ಕಪ್ಸ್ ಬಂದಿದೆ. ನಾನು ನಿಮಗೆ ಹೇಳಿದ ಹಾಗೆ ಬೆಟ್ಟ, ಬೆಟ್ಟದ ಹತ್ರ ನೀರು. ನನ್ನ ಇಂಟ್ಯೂಷನ್ ಕರೆಕ್ಟ್ ಹೇಳಿದೆ. ಇಲ್ಲಿ ಬೆಟ್ಟದ ಹತ್ರ ನೀರು, ಇದನ್ನ ನೀವು ದಾಟಬೇಕು. ನಿಮಗೆ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇದೆ, ನಿಮ್ಗೆ ಎಲ್ಲಾನು ನೀವು ನಾನು ಜಯಿಸಿದೀನಿ ಅನ್ನೋ ಫೀಲ್ ಎಲ್ಲ ನಿಮ್ ಜೊತೆಗಿದೆ. ಇಲ್ಲಿ ಬ್ರಿಡ್ಜ್ ಇದೆ, ನಿಮಗೆ ದಾರಿನೂ ಇದೆ. ಇಲ್ಲಿಂದ ಶಾರ್ಟ್ ಕಟ್ ಅಲ್ಲಿ ಹೋಗಕ್ ಹೋದ್ರೆ ಇಲ್ಲಿ ಕಷ್ಟಗಳಿದಾವೆ, ಅವನ್ನೆಲ್ಲ ನೀವು ದಾಟ್ಕೊಂಡು ಹೋಗ್ಬೇಕು. ಹಿಂಗ್ ಹೋದ್ರಿ ಅಂದ್ರೆ ನಿಮಗೆ ಅಲ್ಲಿ ದಾರಿ ಇದೆ. ಈ ಕಡೆ ಇಲ್ಲಿ ನಿಮಗೆ ಎಲ್ಲಾ ಅಪರ್ಚುನಿಟಿಗಳು ಇದಾವೆ. ಈ ಕಡೆ ಹೋದ್ರಿ ಅಂದ್ರೆ ನಿಮಗೆ ದಾರಿನೂ ಇದೆ, ಆ ದಾರಿ ಮುಖಾಂತರ ನೀವು ಈಸಿಯಾಗಿ ಹೋಗ್ಬೋದು. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಾ, ಅದನ್ನ ದಾರಿ ನೋಡ್ತಾ ಇಲ್ಲ. ನೀವು ಇಲ್ಲಿ ಶಾರ್ಟ್ ಕಟ್ ನೋಡ್ತಾ ಇದ್ದೀರಾ. ಶಾರ್ಟ್ ಕಟ್ ನೋಡುವಾಗ ಏನಾಗುತ್ತೆ ಅಂದ್ರೆ ನಿಮ್ಮ ಎಲ್ಲಾ ಕೆಲಸಗಳು ಫೇಲ್ ಆಗ್ತವೆ, ಫೇಲ್ಯೂರ್ ಆಗ್ತವೆ, ಲಾಸ್ ಆಗ್ತೈತಿ. ಬ್ರೇಕಪ್ ಆಗಿರ್ಬೋದು ಅಥವಾ ರಿಲೇಶನ್ಶಿಪ್ ಅಲ್ಲಿ ಏನೋ ಸಮಸ್ಯೆ ಆಗಿರಬಹುದು. ಆ ಸಮಸ್ಯೆಗಳಿಂದ ನೀವೇನಾಗ್ತಾ ಇದ್ದೀರಾ, ತುಂಬಾನೇ ನೋವು ಪಡ್ತಾ ಇದ್ದೀರಾ. ನೋವು ಪಡ್ತಾ ಇದ್ದೀರಾ ಅಂದ್ರೆ ಸಮಸ್ಯೆಯಲ್ಲಿ ಅದೇ ಸುಳಿಲಿ ನೀವು ಸಿಗಾಕೊಂಡಿದ್ದೀರಾ. ನನ್ನ ಜೀವನ ಈಸಿಯಾಗಿ ಹೋಗ್ಬೇಕು, ಈಸಿಯಾಗಿ ಇದು ಮಾಡ್ಬೇಕು ಅಂತ ಹೇಳಿ ಶಾರ್ಟ್ ಕಟ್ ನೋಡ್ತಾ ಇದ್ದೀರಾ. ನೀವು ಇರೋ ರೋಡನ್ನ ನೋಡ್ತಾ ಇಲ್ಲ, ನೀವು ಇರೋ ದಾರಿನ ನೋಡ್ತಾ ಇಲ್ಲ. ಆ ದಾರಿನ ಬಿಟ್ಟು ಬೇರೆ ದಾರಿಲಿ ಹೋಗಕ್ ಹೋದ್ರೆ ಇಲ್ಲಿ ನಿಮಗೆ ತುಂಬಾನೇ ಕಷ್ಟ ಇದೆ. ನೀವು ನದಿ ದಾಟ್ಬೇಕು ಅಂದ್ರೆ ಅಲ್ಲಿ ಹಾವು ಇರುತ್ತೆ, ಮೊಸಳೆ ಇರುತ್ತೆ, ನಿಮ್ ಎಲ್ಲಾ ರೀತಿಯಿಂದನೂ ಅಲ್ಲಿ ನಮ್ಮ ಅವನ್ನ ದಾಟ್ಕೊಂಡು ಹೋಗ್ಬೇಕು ನಾವು. ನಾವು ಆ ನೀರು ಸುಳಿ ಇರುತ್ತೆ, ಆ ಸುಳಿಗೂ ಸಹಿತ ಸಿಗಾಕೋಬಹುದು. ಅದೆಲ್ಲಾನು ದಾಟಿ ನಾವು ಮುಂದೆ ಹೋಗ್ಬೇಕು ಅಂದ್ರೆ ನಾವು ಕಷ್ಟನೇ ಪಡ್ಲೇಬೇಕು. ಕಷ್ಟ ಪಟ್ಟಾಗೆ ಅಲ್ವಾ ನಮಗೆ ಏನಾದ್ರು ಸಿಗ್ಬೇಕು ಅಂದ್ರೆ. ಆದ್ರೂ ನಿಮಗೆ ನಾವು ಇಲ್ಲಿ ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತವಾಗಿ ಪಡ್ಕೊಳ್ಳುವಂತಹ ಅವಕಾಶ ಇದೆ. ಅವಕಾಶ ಇದೆ ಅಂದ್ರೆ ನೀವು ಈ ದಾರಿಲಿ ಹೋದ್ರೆ ನಿಮಗೆ ಇಲ್ಲಿ ಬ್ರಿಡ್ಜ್ ಸಿಗುತ್ತೆ, ಇಲ್ಲಿ ನಿಮಗೆ ಕಪ್ಸ್ ಅಂದ್ರೆ ಇಲ್ಲಿ ನಿಮಗೆ ಬೇಕಾದಂತಹ ಅಪರ್ಚುನಿಟಿಗಳು ಸಹಿತ ಇದಾವೆ, ಅದನ್ನು ಸಹಿತ ನೀವು ತಗೋಬಹುದು. ನೀವೇನ್ ಮಾಡ್ತಾ ಇದ್ರೆ ಇದೆ ಬಿದ್ದು ಹೋಗಿರೋಂಥದ್ರ ಕಡೆ ಯೋಚನೆ ಮಾಡ್ಕೊಂತ ಈ ದಾರಿನ ಹಿಡ್ದಿದ್ದೀರ. ಆ ದಾರಿ ಬಿಟ್ಟು ನೀವು ಹೋದ್ರಿ ಅಂದ್ರೆ ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತ ಬದಲಾವಣೆಗಳು ಇದಾವೆ. ಎಮೋಷನ್ಲಿ ನೀವು ಹೊರ ಬರ್ಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ ಇಲ್ಲಿ. ಅನಿರೀಕ್ಷಿತ ಅಂದ್ರೆ ನಿಮ್ಮ ಜೀವನದಲ್ಲಿ ನಾವೆಲ್ಲಾ ಬದಲಾವಣೆಗಳನ್ನ ರೆಡಿ ಯೂನಿವರ್ಸ್ ಪ್ಲಾನ್ ಮಾಡಿದೆ. ಆ ಪ್ಲಾನ್ ಮುಖಾಂತರ ನಾವು ನಿಮಗೆ ಏನ್ ಕೊಡ್ಬೇಕು ಅಂತ ಇದ್ದಾವೆ ಅದನ್ನ ನಾವು ನಿಮಗೆ ಕೊಡಕ್ ರೆಡಿ ಇದೀವಿ. ನೀವು ನಿಮ್ಮನ್ನ ನೀವು ಹೀಲ್ ಮಾಡ್ಕೊಳ್ರಿ, ನಿಮ್ಮ ಬಾಡಿನ ಹೀಲ್ ಮಾಡ್ಕೊಳ್ರಿ, ನಿಮ್ಮನ್ನ ನೀವು ಹೀಲ್ ಮಾಡ್ಕೊಂಡು ನಾವು ತೋರಿಸುವಂತ ದಾರಿಲಿ ಬನ್ನಿ. ಯಾಕಂದ್ರೆ ನಾವು ಈಗ ಎಮೋಷನ್ಸ್ ನಲ್ಲಿ ಇದ್ದೀವಿ ಅಂದ್ರೆ, ನಮ್ಮನ್ನ ನಾವು ಕಷ್ಟಕ್ಕೆ ದೂಡ್ಕೊಂಡಿವಿ ಅಂದ್ರೆ ನಾವು ನೋಡೋ ದಾರಿನೇ ಬೇರೆ ಇರುತ್ತೆ. ನಾವು ನೋಡೋ ದಾರಿ ನಮಗೆ ಈಸಿ ಆಗಿರಲ್ಲ. ಆ ತರ ಶಾರ್ಟ್ ಕಟ್ ನೋಡಿರ್ತೀವಿ. ಅವ್ರ ಯೂನಿವರ್ಸ್ ನಮಗೆ ಪ್ಲಾನ್ ಮಾಡಿ ಅವ್ರೊಂದ್ ದಾರಿ ಕೊಟ್ಟಿರ್ತಾರೆ, ಆ ದಾರಿನ ನಾವು ನೋಡೋದಿಲ್ಲ. ಆ ತರ ಇಲ್ಲಿದೆ. ಇಲ್ಲಿ ನಿಮಗೆ the Empress, wow, super card ಇದು ಮಾತ್ರ. ನಿಮಗೆ ನಿಮ್ಮ ಜೀವನದಲ್ಲಿ ಈಗ ಏನಾದ್ರೂ ಬದಲಾವಣೆ ಇದೆ ಅಂತ ಇತ್ತು ಅಂದ್ರೆ, ನಿಮ್ಮ ಕೆಲಸದಲ್ಲಾಗಿರ್ಬಹುದು ಅಥವಾ ನಿಮ್ ಬಿಸ್ನೆಸ್ ಅಲ್ಲಾಗಿರ್ಬೋದು, ಯಾವ್ದಾದ್ರು ಹಣ ಬರೋದಿತ್ತು ಅಂದ್ರೆ, ಅಥವಾ ನಿಮ್ಗೆ ಯಾವ್ದೋ ಕೆಲಸ ಮಾಡ್ಬೇಕು ಅಂತ ಹೇಳಿ ಕೆಲಸ ಮಾಡಕ್ ಹೋಗ್ತಾ ಇದ್ರೆ ಅಂದ್ರೆ, ನೀವು ಕೆಲಸ ಹುಡುಕ್ತಾ ಇದ್ರೆ ಅಂದ್ರೆ ಆ ಕೆಲಸ ಆಗುತ್ತೆ, ಅಬಾಂಡೆನ್ಸ್ ಸಿಗುತ್ತೆ. ಆಮೇಲೆ ಇಲ್ಲಿ ಯಾರಾದ್ರೂ ತಾಯಿ ಆಗ್ಬೇಕು ಅಂತ ಹೇಳಿ ಏನಾದ್ರು ನೀವು ಇದು ಮಾಡ್ಕೊಂಡಿದ್ರೆ ಅಂದ್ರೆ ನೀವು ತಾಯಿ ಆಗೋ ಚಾನ್ಸಸ್ ಇದೆ. ಇಲ್ಲಿ ಫೆಮಿನಿಯನ್ ಎನರ್ಜಿ ಇದೆ, ಅಂದ್ರೆ ನಿಮ್ಮ ಒಂದು ತಾಯಿಯ ಗುಣ ಇದೆ ಇಲ್ಲಿ. ಗುಡ್ ಡಿಸಿಷನ್ ಅಂದ್ರೆ ನೀವು ಏನಾದ್ರು ನೀವು ಇಲ್ಲಿ ಹೇಳಿದ ಹಾಗೆ ಬೇರೆ ರೂಟ್ ಅಲ್ಲಿ ಹೋದ್ರೆ ಅಂದ್ರೆ ನಿಮಗೆ ಅದಿರಲ್ಲ. ನೀವು ಇಲ್ಲಿ ಯೂನಿವರ್ಸ್ ಏನ್ ಪ್ಲಾನ್ ಮಾಡಿದಾರೆ ಆ ಪ್ಲಾನಿನ ಮುಖಾಂತರ ಬಂದ್ರೆ ಅಂದ್ರೆ ನಿಮಗೆ ಒಳ್ಳೆ ಅಪಾರ್ಚುನಿಟಿಗಳು ನಿಮ್ಮನ್ನು ನಿಮ್ಮ ಕೈ ಸೇರುವಂತಹ ಅವಕಾಶ ಇದೆ, ಒಳ್ಳೆ ಗ್ರೋತ್ ಇದೆ. ಆಮೇಲೆ ನಿಮ್ ಏನ್ ಅನ್ಕೊಂಡಿದ್ರ ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನೋದಿದೆ, ವಿಕ್ಟ್ರಿ ಇದೆ. ಆಮೇಲೆ ನಿಮ್ ಫ್ಯಾಷನ್ ಇದೆ. ನೀವು ತಾಯಿ ಅಂತ ಹೇಳಿ ನಿಮ್ ಇಷ್ಟು ದಿನ ಏನ್ ಕಷ್ಟಪಟ್ಟಿದ್ದೀರಲ್ಲ, ಅದಕ್ಕೆ ಯೂನಿವರ್ಸ್ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ವೀನಸ್ ಬಂದಿದೆ, ವೀನಸ್ ತೋರಿಸ್ತಾ ಇದೆ. ಅಂದ್ರೆ ವೀನಸ್ ಶುಕ್ರ, ಶುಕ್ರ ನಿಮಗೆ ಎಲ್ಲ ಲಕ್ಸುರಿ ಲೈಫ್ ನಾ ಕೊಡ್ತಾ ಇದ್ದೀನಿ. ನಾನು ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತವಾಗಿ ಬದಲಾವಣೆಯನ್ನು ತರ್ತಾ ಇದ್ದೀನಿ. ನಿಮ್ಮನ್ನ ನೀವು ಪಾಸಿಟಿವ್ ಆಗಿ ಬದಲಾವಣೆ ಮಾಡ್ಕೊಳ್ರಿ, ನಿಮ್ಮನ್ನ ನೀವು ಹೀಲ್ ಮಾಡ್ಕೊಳ್ರಿ ಅಂತ ಹೇಳಿ ಇದು ನಿಮ್ಮನ್ನ ತೋರ್ಸ್ಕೊಡ್ತಾ ಇದೆ. ಇಲ್ಲಿ ಇನ್ನೂ ಒಂದ್ ಕಾರ್ಡ್ ಬಂದಿದೆ, ವಂಡರ್ಫುಲ್. ಯಾಕಂದ್ರೆ ಇಲ್ಲಿ ಯಾರಾದ್ರೂ ತಾಯಿ ಆಗ್ಬೇಕಂತ ಹೇಳಿ ಬಯಸಿದ್ರೆ ಅಂದ್ರೆ ಅವ್ರಿಗೆ ಸನ್ ಕಾರ್ಡು ಮತ್ತೆ ಎಂಪ್ರೆಸ್ 100% ರಿಸಲ್ಟ್ ಇದೆ. ಯಾರಾದ್ರೂ ನೀವು ಆಮೇಲೆ ಜಾಗ ಬದಲಾವಣೆ ಮಾಡ್ಬೇಕು ಅಂತ ಇದ್ರಿ ಅಥವಾ ನೀವು ಏನಾದ್ರು ಕೆಲಸ ಹುಡುಕ್ತಾ ಇದ್ರಿ ಅಂದ್ರೆ ನಿಮ್ಮಲ್ಲಿ happiness, fun, enjoy, celebration, success, all is well, ಎಲ್ಲವೂ ಸಿಗ್ತಾ ಇದೆ ನಿಮಗೆ, ಎಲ್ಲಾನು ಸಿಗ್ತಾ ಇದೆ. ಸನ್ ಕಾರ್ಡ್ ಮತ್ತೆ ಎಂಪ್ರೆಸ್ ಕಾರ್ಡ್, ಇದು ತಾಯಿ ಕಾರ್ಡ್, ಇದು ತಂದೆ ಕಾರ್ಡ್. ಅಂದ್ರೆ ನಿಮ್ಮ ಜೊತೆ ತಂದೆ ತಾಯಿ ಇಬ್ರು ಇದಾರೆ, ಇಬ್ರು ಇದ್ದು ನಿಮಗೆ ಸಪೋರ್ಟ್ ಮಾಡ್ತಾ ಇದಾರೆ. ಅವ್ರ ಆಶೀರ್ವಾದ ಸಿಗ್ತಾ ಇದೆ, ದೇವರ ಆಶೀರ್ವಾದ ಇದೆ. ನೀವ್ ಏನ್ ಅನ್ಕೊಂಡಿದ್ರೆ ಅದೆಲ್ಲ ಸಕ್ಸಸ್ ನೀವು ಪಡ್ಕೊಂತ ಇದ್ದೀರಾ. ನಿಮ್ಮ ಜೀವನದಲ್ಲಿ ಒಂದು ಅಂದ್ರೆ ಬರ್ತ್ ಅಂದ್ರೆ ರೀಬರ್ತ್. ಈಗ ನೀವು ಆಲ್ರೆಡಿ ತುಂಬಾನೇ ಕಷ್ಟಪಟ್ಟಿದ್ರಿ. ಕಷ್ಟಪಟ್ಟಿದ್ದಕ್ಕೆ ಅದರಿಂದ ನೀವು ಯಾವ ಎಲ್ಲಿ ಏನೇನೆಲ್ಲ ಕಳ್ಕೊಂಡಿದ್ರಲ್ಲ, ಆ ಕಳ್ಕೊಂಡಿರೋದೆಲ್ಲ ನಿಮಗೆ ಇಲ್ಲಿ ಸಿಗ್ತಾ ಇದೆ. ಅಂದ್ರೆ the sun card ಅಂದ್ರೆ ನೀವು ಏನ್ ಕಳ್ಕೊಂಡಿರಲ್ಲ ನಿಮ್ಮ ಜೀವನದಲ್ಲಿ, ಅದು ನಿಮ್ಮ ಜೀವನಕ್ಕೆ ಮತ್ತೆ ಮರುಕಳಿಸಿ ಬರ್ತಾ ಇದೆ ಅನ್ನೋದನ್ನ ತೋರ್ಸ್ಕೊಡ್ತಾ ಇದೆ.
Nine of cups. ಇಲ್ಲಿ ಫ್ಯಾಮಿಲಿ ಇಶ್ಯೂಸ್ ಏನಾದ್ರೂ ನಡೀತಾ ಇತ್ತು ಅಂದ್ರೆ ಅದು ಸಹಿತ ನಿಮಗೆ ಆ ಸಮಸ್ಯೆಯಿಂದ ಪರಿಹಾರ ಸಿಗುತ್ತೆ. ಯಾರಾದ್ರೂ ರಿಲೇಶನ್ಶಿಪ್ ಅಲ್ಲಿ ಮಾತು ಬಿಟ್ಟಿರ್ಬೋದು, ನಿಮ್ಮನ್ನ ಬ್ರೇಕಪ್ ಆಗಿರ್ಬೋದು, ಅಥವಾ ಏನಾದ್ರೂ ಸಮಸ್ಯೆ ಇತ್ತು ಅಂದ್ರೆ ಆ ಸಮಸ್ಯೆಯಿಂದ ನೀವು ದೂರ ಬರ್ತಾ ಇದ್ದಾರೆ. ಅಂದ್ರೆ ನಿಮ್ಮನ್ನ ಅವರು ಒಪ್ಕೊಂಡು ನಿಮಗೆ ಒಳ್ಳೆ ಜೀವನ ಕೊಡಲು ಇಷ್ಟಪಡ್ತಾ ಇದ್ದಾರೆ. ಅಂದ್ರೆ ನೀವು ಬ್ರೇಕಪ್ ಆಗಿತ್ತು ಅಥವಾ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿದ್ರೆ ಅವರು ನಿಮಗೆ ಒಳ್ಳೆ ಪ್ರೀತಿ ಕೊಡ್ತಾರೆ. ಒಳ್ಳೆ ವಿಶ್ ಫುಲ್ಫಿಲ್ ಏನಾದ್ರು ಇತ್ತು, ನೀವೇನಾದ್ರು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರಿ ಅಂತ ಹೇಳಿದ್ರೆ ಅಲ್ಲಿ ಸಹಿತ ಆ ಕೆಲಸ, ಆ ವಿಶ್ ಫುಲ್ಫಿಲ್ ಆಗುವಂತಹ ಅವಕಾಶ ಇದೆ. ಆಮೇಲೆ ನೀವು ಎಮೋಷನ್ಸ್ ಅಲ್ಲಿ, ಆಮೇಲೆ ಲಕ್ಸುರಿ ಲೈಫ್ ಅಲ್ಲಿ, ಆಮೇಲೆ ಗ್ರಾಟಿಟ್ಯೂಡ್, ನಿಮ್ಮ ಜೀವನದಲ್ಲಿ ನೀವು ಗ್ರಾಟಿಟ್ಯೂಡ್ ಅನ್ನ ಕಲಿಯುವಂತಹ ಯಾವ ತರ ಗ್ರಾಟಿಟ್ಯೂಡ್ ಅಂದ್ರೆ ಪ್ರತಿಯೊಬ್ಬರಿಗೂ ಈಗ ನಿಮ್ಮ ಜೀವನದಲ್ಲಿ ಏನೋ ಸಿಕ್ಕಿತ್ತಪ್ಪ, ಈಗ ನನಗೆ ಇಲ್ಲಿ ಒಬ್ರು ಅಮೌಂಟ್ ಕೊಟ್ಟಿದ್ರು, ಅವ್ರ ಅಮೌಂಟ್ ನನಗೆ ಕೊಟ್ಟಿದ್ರು ಅಂದ್ರೆ ಅದು ಅವರಿಗೆ thank you. ಈಗ ನಮಗೆ ಒಂದ್ ಕೆಲಸ ಸಿಕ್ತು, ಆ ಕೆಲಸಕ್ಕೆ thank you. ನಾವೀಗ ಊಟ ಮಾಡ್ತಾ ಇದ್ದೀವಿ, ಒಬ್ರು ಊಟ ಕೊಟ್ಟಿದ್ರು, ಅವರಿಗೂ ಸಹಿತ thank you. ನಮ್ಮ ಜೀವನದಲ್ಲಿ ಪ್ರತಿಯೊಂದು ವಸ್ತುವಿಗೂ ಪ್ರತಿಯೊಂದು ವಿಚಾರಕ್ಕೂ ನಾವು thank you ಹೇಳ್ತಾ ಇದೀವಿ ಅಂದ್ರೆ ಗ್ರೇಟ್. ಅಂದ್ರೆ ನಮ್ಮನ್ನ ನಾವು ಗ್ರೇಟ್ಫುಲ್ ಆಗಿ ಇಟ್ಕೊಳ್ಳೋದು, ಅಂದ್ರೆ ಗ್ರಾಟಿಟ್ಯೂಡ್ ತೋರಿಸ್ತಾ ನಾವು ಅದರಿಂದ ದೂರ ಇರ್ ಅಂದ್ರೆ ನಮ್ಮ ಕರ್ಮ ಅನ್ನೋದು ಇರುತ್ತೆ, ಅದಕ್ಕೆ ನಾವು ಅದನ್ನು ಅವ್ರು ಕೊಟ್ಟಿದ್ದಕ್ಕೆ ನಾವು thank you ಹೇಳಿದ್ವಿ ಅಂದ್ರೆ ಅಲ್ಲಿ ನಮಗೆ ಒಳ್ಳೆ ಪಾಸಿಟಿವ್ ಸಿಗುತ್ತೆ. ಆ ತರ ನಾವು thank you ಹೇಳ್ತಾ ಇದ್ವಿ ಅಂದ್ರೆ ನಮ್ಮ ಜೀವನ ಇನ್ನೂ ಚೆನ್ನಾಗಿರುತ್ತೆ. ನಾವು ಲಕ್ಸುರಿ ಲೈಫ್ ಏನ್ ನಮಗೆ ಯೂನಿವರ್ಸ್ ಕೊಡ್ಬೇಕು ಅನ್ಕೊಂಡಿದಾರೋ ಅದು ನಮಗೆ ಇನ್ನೂ ದುಪ್ಪಟ್ಟಾಗುತ್ತೆ. ನಮ್ಮನ್ನ ನಾವು ಇನ್ನೂ ಜಾಸ್ತಿ ಕಾನ್ಫಿಡೆಂಟ್ ಆಗಿ ಇಟ್ಕೋಬಹುದು. ನಮ್ಗೆ ಈ ತರ ಯಾವ ತರ ಜೀವನದಲ್ಲಿ ಬದಲಾವಣೆಗಳನ್ನು ಕಾಣ್ಬೇಕು ಅಂತವೆಲ್ಲ ನಮ್ಮ ಜೀವನದಲ್ಲಿ ನಾವು ಒಬ್ರಿಗೆ ಗ್ರಾಟಿಟ್ಯೂಡ್ ತಿಳಿಸೋದ್ರಿಂದ ನಾವು ಇನ್ನೂ ಹೆಚ್ಚು ಪಾಸಿಟಿವ್ ಆಗಿರ್ತೀವಿ. ನಮಗೆ ಏನ್ ಕೊಡ್ಬೇಕು ಅನ್ಕೊಂಡಿದಾರೋ ಅದೆಲ್ಲ ವಸ್ತುನು ನಮಗೆ ಸಿಗುತ್ತೆ. ನಮ್ಮ ಜೀವನದಲ್ಲಿ ಏನೆಲ್ಲ ಬರ್ಬೇಕು ಅನ್ನೋದಿರುತ್ತೋ ನಾವು ಅದನ್ನ thanks ಹೇಳುವುದರಿಂದ ನಾವು ಇನ್ನೂ ಹೆಚ್ಚು ಅದನ್ನ ಪಡ್ಕೋಬಹುದು ಅನ್ನೋದು ಈ ಕಾರ್ಡ್ ತೋರಿಸುತ್ತೆ. ಇಲ್ಲಿ ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತ ಬದಲಾವಣೆ ಏನಿರ್ಬಹುದು? ಇಲ್ಲಿ ಮಿರಾಕಲ್ಸ್ ಅಂತ ಬಂದಿದೆ. ಒರಕಲ್ ಕಾರ್ಡಿಂದ ಮಿರಾಕಲ್ಸ್, ನೀವು ಎಕ್ಸ್ಪೆಕ್ಟ್ ಮಾಡದೇ ಇರೋದೇ ನಿಮಗೆ ಸಿಗ್ತಾ ಇದೆ. ನಿಮ್ಮ ಜೀವನದಲ್ಲಿ ನೀವು ಏನ್ ಎಕ್ಸೆಪ್ಟ್ ಮಾಡಿಲ್ಲ, ನಿಮ್ಮ ಯಾವುದನ್ನು ನೀವು ಬೇಡ ಅಂತ ಹೇಳಿ ಅಥವಾ ನೀವು ಅದನ್ನ ನೀವು ನೋಡೇ ಇಲ್ಲ, ನಿಮ್ಗೆ ಗೊತ್ತೇ ಇಲ್ಲ ಅಂದ್ರೆ ಅದು ನಿಮ್ಮ ಜೀವನದಲ್ಲಿ ಮತ್ತೆ ನಿಮಗೆ ಬಂದು ಸೇರುವಂತಹ ಅಪಾರ್ಚುನಿಟಿ ಸಿಗ್ತಾ ಇದೆ. ಅಂದ್ರೆ ಮಿರಾಕಲ್ಸ್ ನಡೆಯೋದಿದೆ ನಿಮ್ಮ ಜೀವನದಲ್ಲಿ. ಮಿರಾಕಲ್ಸ್ ಇವಾಗ ಈ ಸಂದರ್ಭದಲ್ಲಿ ನಡೀತಾ ಇದೆ. ಅದೇನು ಅಂತ ಗೊತ್ತಿಲ್ಲ, ಯಾರಿಗೆ ಯಾವ ತರ ಮಿರಾಕಲ್ಸ್ ನಡೀತಾ ಇದೆ ಅನ್ನೋದನ್ನ ಕಮೆಂಟ್ ಮುಖಾಂತರ ನನಗೆ ತಿಳಿಸಿ, ನಾನು ಕಾಯ್ತಾ ಇರ್ತೀನಿ. ಅಂದ್ರೆ ಇಲ್ಲಿ ನಮ್ಮ ಜೀವನದಲ್ಲಿ ಏನೆಲ್ಲ ನಾವು ಕಂಡಿದೀವೋ ಅದು ಏನೆಲ್ಲ ನಮಗೆ ಕಷ್ಟದಲ್ಲಿ ಇಷ್ಟು ದಿನ ನೀವು ಏನ್ ಕಷ್ಟಪಟ್ಟಿದ್ರೆ ಯೂನಿವರ್ಸ್ ನಿಮಗೆ ಇದನ್ನೆಲ್ಲ ಕೊಡಕ್ಕೆ ರೆಡಿ ಇದ್ದಾರೆ, ಅಂದ್ರೆ ಕೊಡ್ತಾ ಇದ್ದಾರೆ. ನೀವೇನ್ ಅನಿರೀಕ್ಷಿತ ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ಬರ್ತಾ ಇದೆ ಅಂದ್ರೆ ನೀವು ಈ ಕೆಲ್ಸನ ಆಗಿರ್ಬೋದು, ಹಣ ಆಗಿರ್ಬೋದು, ರಿಲೇಶನ್ಶಿಪ್ ಆಗಿರ್ಬೋದು, ಬ್ರೇಕಪ್ ಆಗಿರ್ಬೋದು, ಇವೆಲ್ಲಾ ಕೆಲ್ಸಗಳು ಎಲ್ಲವೂ ಸಾಲ್ವ್ ಆಗ್ತಾ ಇದಾವೆ. ಆಮೇಲೆ ನೀವು ನಿರೀಕ್ಷಣೆ ಮಾಡದೇ ಇರೋಂಥದ್ದು ನಿಮ್ಮ ಜೀವನದಲ್ಲಿ ನಡೀತಾ ಇದೆ.
ಯಾವ ತರ ಅಂತ ನೀವೇ ನನ್ಗೆ ಹೇಳ್ಬೇಕು. ಯಾಕಂದ್ರೆ ಇಲ್ಲಿ ಮಿರಾಕಲ್ಸ್ ಕಾರ್ಡ್ ಅಂತ ಬಂದಿದೆ. ಅಂದ್ರೆ ನಿಮ್ಮ ಜೀವನದಲ್ಲಿ ಯಾವ ತರ ನೀವು ಅನ್ಕೊಂಡಿದ್ರಿ, ನೀವು ಏನಾದ್ರೂ ಮ್ಯಾನಿಫೆಸ್ಟ್ ಮಾಡ್ಕೊಂಡಿರೋದಾಗಿರ್ಬೋದು, ಅಥವಾ ಇನ್ನು ಈ ಬೇರೆ ಇಲ್ಲಿ ಹೇಳ್ತಾ ಇದೆ ಮನೆ, ಯಾರಾದ್ರೂ ಹೊಸ ಮನೆ ತಗೋಬೇಕು ಅನ್ಕೊಂಡರು ಹೊಸ ಮನೆ ತಗೋತಾ ಇದ್ದೀರಾ, ಸೈಟ್ ತಗೋತಾ ಇದ್ದೀರಾ, ಅಥವಾ ಕಾರ್ ತಗೋಬೇಕು ಅನ್ನೋರು ಕಾರ್ ತಗೋತಾ ಇದ್ದೀರಾ. ಯೂನಿವರ್ಸ್ ಇಲ್ಲಿ ನಿಮಗೆಲ್ಲ ಸ್ಟಾರ್ ಮುಖಾಂತರ ನಿಮಗೆ ಕೊಡ್ತಾ ಇದ್ದಾರೆ. ನೀವು ಏನ್ ಕೇಳ್ತಾ ಇದ್ದೀರಾ, ಕೇಳಿದೀರಾ, ಅದೆಲ್ಲ ನಿಮಗೆ ನೀಡ್ತಾ ಇದ್ದಾರೆ. ಮಿರಾಕಲ್ಸ್ ಆಗಿ ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ಬರ್ತಾ ಇದ್ದಾವೆ. ಫಾರ್ ಅವೇ ಪ್ಲೇಸ್ ಅಂದ್ರೆ ಇಲ್ಲಿ ಯಾರಾದ್ರೂ get ready for new horizon ಅಂದ್ರೆ ನೀವು ಯಾರಾದ್ರೂ ನೀವು ಬೇರೆ ಕಡೆ ಇದು ಪ್ರಯಾಣ ಮಾಡ್ಬೇಕು ಅನ್ನೋರು, ಟ್ರಾವೆಲ್ ಮಾಡ್ತಾರೋ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂಡವರು, ಅವರಿಗೆ ಇದ್ರಲ್ಲಿ ನೀವು ದೇವಸ್ಥಾನಕ್ಕೆ ಟ್ರಾವೆಲ್ ಮಾಡುವಂತಹ ಅವಕಾಶ ಇದೆ. ಇಲ್ಲಿ ನಿಮ್ ರಿಲೇಶನ್ಶಿಪ್ ಅಲ್ಲಿ ಏನಾದ್ರು ನೀವು ಹೊರಗೆಲ್ಲಾರು ಹೋಗ್ಬೇಕು ಅಂತ ಅನ್ಕೊಂಡಿದ್ರೆ ಅಂದ್ರೆ ಅಲ್ಲಿಗೂ ಹೋಗುವಂತ ಅವಕಾಶ ಇದೆ. ಅಥವಾ ನೀವು ಏನಾದ್ರು ಪ್ಲೇಸ್ ಚೇಂಜ್ ಮಾಡ್ಬೇಕು ಅನ್ಕೊಂಡಿದ್ರೆ ಅಂದ್ರೆ ಆ ಪ್ಲೇಸ್ ಚೇಂಜ್ ಮಾಡುವಂತಹ ಅವಕಾಶನೂ ಇದೆ. ನಿಮಗೆ ಬಹಳ ಹೊಸ ಆಪರ್ಚುನಿಟಿಗಳು ಅಂದ್ರೆ ಈಗ ಏನೋ ನಿಮಗೆ ಕೆಲಸ ಬೇಕಾಗಿತ್ತು, ಆ ಕೆಲಸ ಸಿಕ್ಕು ನೀವು ಬೇರೆ ಕಡೆ ಹೋಗುವಂತಹ ಅನಿರೀಕ್ಷಿತ ಬದಲಾವಣೆಗಳು ಸಹಿತ ಇದಾವೆ. ಆಮೇಲೆ ಇಲ್ಲಿ ಇದೊಂದು ಹೇಳ್ಬಿಡ್ತೀನಿ, ಟೀಲಿಫ್ ಮೆಸೇಜ್ ಅಲ್ಲಿ the pilgrim ಅಂದ್ರೆ ನಿಮಗೆ ಇಲ್ಲಿ ಛಾಯಾಗ್ರಹ, ಯಾರಾದ್ರೂ ಇಲ್ಲಿ ಯೂಟ್ಯೂಬ್ ಮಾಡ್ತಾ ಇರುವಂತಹ ವ್ಯಕ್ತಿಗಳಾಗಿರ್ಬೋದು ಅಥವಾ ಬೇರೆ ಏನಾದ್ರು ನಿಮ್ ಕೆಲಸ ಮಾಡ್ಬೇಕು ಅಂತ ಇದ್ರಿ ಅಂದ್ರೆ ನಿಮಗೆ ಇಲ್ಲಿ ತುಂಬಾನೇ ಸಪೋರ್ಟಿವ್ ಆಗಿದೆ. ಒಬ್ಬ ಗುರುಗಳ ಸಪೋರ್ಟ್ ತುಂಬಾ ಇದೆ ನಿಮಗೆ. ನಿಮ್ಮ ಜೀವನದಲ್ಲಿ ಒಳ್ಳೆ ಬದಲಾವಣೆ ಇದೆ. ನಿಮಗೆ ನೀವು ಅನ್ಕೊಂಡಂತೆ ನಿಮಗೆ ಒಳ್ಳೆ ಸಕ್ಸಸ್ ಅನ್ನೋದು ನಿಮ್ಮ ಜೊತೆ ಇದೆ ಅನ್ನೋದನ್ನ ತೋರ್ಸ್ಕೊಡ್ತಾ ಇದೆ. ಇಲ್ಲಿ the shaper shifter ಅಂದ್ರೆ ನಾನು ಹೇಳಿದಾಗೆ ಅನಿರೀಕ್ಷಿತ ಬದಲಾವಣೆ, ನೀವು ಅನಿರೀಕ್ಷಿತವಾಗಿ ಟ್ರಾವೆಲ್ ಮಾಡುವಂತಹ ಅವಕಾಶ ನಿಮ್ಮಲ್ಲಿ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಇಲ್ಲಿ the star star burn ನಾನು ಹೇಳಿದೆ ನಿಮಗೆ, ನಿಮ್ಮ ಕರ್ಮ ಎಲ್ಲ ಹೋಗಿ ನೀವು ಮತ್ತೆ ನೆಕ್ಸ್ಟ್ ನಿಮ್ಮ ಜೀವನದಲ್ಲಿ ಬದಲಾವಣೆ ತರ್ತಾ ಇದೆ. ಅಂದ್ರೆ ರೀಬರ್ತ್, ನಿಮ್ಮ ಜೀವನದಲ್ಲಿ ಒಳ್ಳೆ ಬದಲಾವಣೆ ಬರ್ತಾ ಇದೆ ಅಂತ ಹೇಳಿ ಇದು ಮಾಡ್ತಾ ಇದ್ರೆ. The internal child ಅಂದ್ರೆ ಯಾರಾದ್ರೂ ತಾಯಿ, ನಾನು ಇಲ್ಲಿ ಹೇಳಿದಾಗ ಇಲ್ಲಿ ಸಹಿತ ಎರಡು ಕಾರ್ಡ್ ಅದೇ ಬಂದಿದೆ. ಯಾರಾದ್ರೂ ತಾಯಿ ಆಗ್ಬೇಕಂತ ಅಪೇಕ್ಷೆ ಪಟ್ಟಿದ್ರೆ ಅಂದ್ರೆ, ನೀವು ಪ್ಲಾನ್ ಮಾಡ್ತಾ ಇದ್ರೆ ಅಂದ್ರೆ ಅದು ಸಕ್ಸಸ್ ಆಗುವಂತಹ ಟೈಮ್ ಬಂದಿದೆ. ಇಲ್ಲಿ ಫಾದರ್, ಇಲ್ಲಿ ಸಹಿತ ಫಾದರ್ ಮತ್ತೆ ಬಂದಿದೆ. ಅಂದ್ರೆ ಒಳ್ಳೆ ಅವಕಾಶ ಇದೆ, ನಿಮ್ಮ ಕರ್ಮ ಎಲ್ಲ ಹೋಗಿ ಒಳ್ಳೆ ಜೀವನ ಸಿಗ್ತಾ ಇದೆ. ಇಲ್ಲಿ ಬ್ಲ್ಯಾಕ್ ಆಗಿದೆ, ಇಲ್ಲಿ ನಿಮಗೆ ಅಲೆ ಗೋಧಿ ಬಂದಾಗಿದೆ. ಅಂದ್ರೆ ನಿಮಗೆ ಆಲ್ರೆಡಿ ಆ ಟೈಮ್ ಬಂದಾಗಿದೆ. ನೀವು ಏನ್ ಅನ್ಕೊಂಡಿದ್ರೆ ಅದು ಸಕ್ಸಸ್ ಆಗಿ ಮೊಳಕೆ ಇದ್ದಿದ್ದು ಬೀಜ ಆಗಿ ನಿಮ್ಮ ಜೊತೆ ಬರ್ತಾ ಇದೆ ಅಂತ ಹೇಳಿ ಇಲ್ಲಿ ಟೆಲಿಪ್ ಮೆಸೇಜ್ ಸಹಿತ ಹೇಳ್ತಾ ಇದೆ. ಇಲ್ಲಿ ನಿಮ್ಮ ಸೆಲ್ಫ್ ಅನ್ನ ನೀವು ಯಾವ ತರ ಇದು ಮಾಡ್ಬೇಕು, ಅದನ್ನ ಹೇಳ್ತಾ ಇದ್ದೀನಿ. I trust in my ability create positive change in my life. ಅಂದ್ರೆ ನಿಮ್ಮ ಜೀವನದಲ್ಲಿ ನೀವು ನಂಬಿಕೆಯಿಂದ ಇರಿ. ನಿಮ್ಮ ಜೀವನದಲ್ಲಿ ನೀವು ಅನ್ಕೊಂಡಂಗೆ ನಿಮಗೆ ಪಾಸಿಟಿವ್ ಚೇಂಜ್ ನಿಮ್ಮ ಲೈಫ್ ಅಲ್ಲಿ ನಡೀತಾ ಇದೆ ಅನ್ನೋದನ್ನ ಇಲ್ಲಿ ತೋರಿಸ್ಕೊಡ್ತಾ ಇದೆ. I look forward to tomorrow and the opportunities that wait me. ಅಂದ್ರೆ ನಿಮ್ಮ ಅಪರ್ಚುನಿಟಿಗಳು ನಿಮ್ಮ ಹತ್ರ ಬರ್ತಾ ಇದೆ, ಸ್ವಲ್ಪ ವೇಟ್ ಮಾಡಿ. ನೀವು ವೇಟ್ ಅಲ್ಲಿ ಇರಿ, ಸ್ವಲ್ಪ ವೇಟ್ ಮಾಡಿ, ಅರ್ಜೆಂಟ್ ಮಾಡಬೇಡ್ರಿ. ನಿಮ್ಮನ್ನ ನೀವು ಅರ್ಜೆಂಟ್ ಮಾಡ್ಕೋಬೇಡಿ ಅಂತ ಹೇಳಿ ಯೂನಿವರ್ಸ್ ಮತ್ತೆ ನಿಮ್ಮ ಜೀವನದಲ್ಲಿ ಆಗುವಂತಹ ಬದಲಾವಣೆಗಳನ್ನು ತೋರಿಸ್ಕೊಡ್ತಾ ಇದೆ. ಇವತ್ತಿನ ಕಾರ್ಡ್ ತುಂಬಾ ಬ್ಯೂಟಿಫುಲ್ ಆಗಿತ್ತು, ತುಂಬಾ ಚೆನ್ನಾಗಿ ಬಂತು. ಇದು ನಿಮ್ಗೆ ಯಾರಿಗೆಲ್ಲ ರೆಸನೇಟ್ ಆಗುತ್ತೆ ಅವ್ರು ಮಾತ್ರ ತೆಗೆದುಕೊಳ್ಳಿ, ಇನ್ನು ಉಳಿದರೆಲ್ಲರೂ ಸ್ಕಿಪ್ ಮಾಡಿ. ಯಾರ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳು ಬರ್ತಾ ಇದೆ ಅನ್ನೋದನ್ನ ಇವತ್ತು ನೋಡಿದ್ವಿ. ತುಂಬಾನೇ ಖುಷಿ ಆಯ್ತು. ಇನ್ನು ಒಳ್ಳೊಳ್ಳೆ ವಿಡಿಯೋ ಮಾಡೋಕೆ ಪ್ರಯತ್ನ ಮಾಡ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಮತ್ತೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಕಾಮೆಂಟ್ ಮಾಡಿ. Thank you, thank you, thank you so much. Thank you universe, thank you my gods, thank you masters, thank you so much.